ಎಲ್ಲರಿಗೂ ನಮಸ್ಕಾರ ರೀ, Riyas Kitchenಗೆ ಸ್ವಾಗತ. ಇವತ್ತು ನೀವು ನೋಡ್ತಾ ಇರ್ಬೋದು ರೀ, ಇಲ್ಲಿ ನಾನು ಇದು ರಾಗಿ ಶಾವಿಗೆ ಬರುತ್ತೆ ನೋಡ್ರಿ, ಇದನ್ನು ತೊಗೊಂಡಿದ್ದೇನೆ. ಇದು ಅನಿಲ ಶಾವಿಗೆ ಅಂತೇಳಿ ಅಕ್ಕಿ ಶಾವಿಗೆ ಬರುತ್ತೆ ನೋಡ್ರಿ, ಅದ್ರಾಗೆ ಇದು ರಾಗಿ ಶಾವಿಗೆ ಬರುತ್ತೆ. ಇದನ್ನು ಇವತ್ತು ನಾನು ರಾಗಿ ಶಾವಿಗೆ ಉಪ್ಪಿಟ್ಟನ್ನು ಮಾಡಿ ತೋರಿಸ್ತಾ ಇದ್ದೇನೆ ರೀ. ಇದು ನೋಡ್ರಿ ಒನ್ ಏಯ್ಟಿ ಗ್ರಾಮ್ ಇದೆ, ಟೂ ಹಂಡ್ರೆಡ್ ಗ್ರಾಮ್ನು ಇಲ್ಲ ನೋಡ್ರಿ. ಇದು ಈ ಲೆಕ್ಕದಲ್ಲಿ ನಾನು ಇವತ್ತು ರಾಗಿ ಶಾವಿಗೆ ಉಪ್ಪಿಟ್ಟನ್ನು ಮಾಡಿ ತೋರಿಸ್ತಾ ಇದ್ದೇನೆ. ನಮ್ಮ ಚಾನಲ್ ಯಾರು ಹೊಸದಾಗಿ ಸಬ್ಸ್ಕ್ರೈಬ್ ಮಾಡಿದ್ದೀರಿ ನಿಮ್ಮೆಲ್ಲರಿಗೂ ಧನ್ಯವಾದಗಳು ರೀ. ನಮ್ಮ ಚಾನಲ್ ಯಾರು ನೋಡ್ತಾ ಇದ್ದೀರಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಈಗ ನಾ ಇಲ್ಲೊಂದು ತಟ್ಟೆ ತೊಗೊಂಡಿದ್ದೀನಿ ರೀ. ಅಂದರೆ ಇದು ನನಗೆ ಒನ್ ಟೈಮಿಗೆ ಅಂದರೆ ರಾಗಿ ಉಪ್ಪಿಟ್ಟು ಮಾಡೋಕ್ಕೆ ಬೇಕಾಗೋದು ನೋಡಿರಿ. ಹಾಗಾಗಿ ಇದು ನೋಡ್ಬೋದು ನೀವು, ಒಳಗಡೆ ಈ ಥರನೇ ಶಾವಿಗೆ ಥರನೇ ಇರುತ್ತೆ. ಇದು ಮಾಮೂಲಿ ಶಾವಿಗೆ ಸ್ವಲ್ಪ ದಪ್ಪ ಬರುತ್ತೆ, ಇದು ಸ್ವಲ್ಪ ತೆಳು ಅಂದರೆ ಅಂದರೆ ಸಣ್ಣಕ್ಕೆ ಬರುತ್ತೆ ನೋಡ್ಬೋದು. ಈಗ ಮಾಮೂಲಿ ನಾವು ಸೇವ್ ಮಾಡ್ತೀವಿ ನೋಡ್ರಿ, ಅದೇ ಥರದಾಗೆ ಇದು ಬರುತ್ತೆ. ಇವಾಗ ನೋಡ್ಬೋದು ನಾನಿಲ್ಲಿ ನೀರನ್ನು ಬಿಸಿ ಮಾಡೋಕ್ಕೆ ಇಟ್ಕೊಂಡಿದ್ದೀನಿ ರೀ. ಇದು ಪಾತ್ರೆಯನ್ನು ಇಟ್ಕೊಂಡಿದ್ದೇನೆ. ಸ್ವಲ್ಪ ಇದು ನಮ್ಮದು ನೀರು ಕುದಿ ಬರಬೇಕ್ರಿ, ಇನ್ನು ಇದು ಬಿಸಿ ಆಗಲಿಲ್ಲ. ಈ ಶಾವಿಗೆ ನೋಡ್ರಿ, ಈ ಶಾವಿಗೆಯನ್ನು ನಾವು ಇದನ್ನು ತೊಳ್ಕೊಬೇಕಾಗತ್ತೆ ರೀ. ಇಲ್ಲಿ ನಾನು ಸ್ವಲ್ಪ ನೀರನ್ನು ತೊಗೊಂಡಿದ್ದೇನೆ ರೀ. ಈ ನೀರಿನಲ್ಲಿ ನೋಡ್ರಿ ನಾವು ಜಸ್ಟ್ ಶಾವಿಗೆಯನ್ನು ಹಾಕಿ ಜಸ್ಟ್ ವಾಶ್ ಮಾಡಿದ್ರೆ ಸಾಕು, ನೆನೆಸ್ಬೇಕಾಗಿಲ್ಲ. ಜಸ್ಟ್ ವಾಶ್ ಈ ಥರನೇ ನೆನೆಸ್ಕೊಂಡು ಈ ಥರನೇ ನೋಡ್ಬೋದು. ಜಸ್ಟ್ ನಾನು ತೊಳಿತಾ ಇದ್ದೀನಿ. ಇವಾಗ ನೋಡ್ಬೋದು ರೀ, ಇದನ್ನು ನಾನು ಜಸ್ಟು ಈ ಥರನೇ ನೀರನ್ನು ನಾನು ಇದು ಬಸ್ಕೋತಾ ಇದ್ದೆ. ಅಂದರೆ ಇದು ಒಂದು ನಿಮಿಷಗಳ ಕಾಲ ಒಳಗೆ ರೀ, ಒಂದು ನಿಮಿಷಗಳ ಕಾಲ ಒಳಗೇ ಇದನ್ನು ಇದರೊಳಗೆ ಹಾಕೋತಾ ಇದ್ದೀನಿ. ಅಂದರೆ ಇದು ಎಲ್ಲವನ್ನು ತೆಗೆದು ನೀರು ಮತ್ತೆ ಇದೇ ಥರನೇ ತೆಕ್ಕೋಬೇಕ್ರಿ, ಈ ಥರನೇ. ಇವಾಗ ನಾ ಇದು ಎಲ್ಲವನ್ನು ತೆಕ್ಕೊಂಡಾಗಿದೆ ರೀ. ಅಂದರೆ ಸ್ವಲ್ಪ ನಿಮಗೆ ಕೈಗೆ ಗಟ್ಟಿ ಗಟ್ಟಿನೇ ಹತ್ತುತ್ತೆ, ಅಂದ್ರೆ ಫುಲ್ಲು ಮೆತ್ತಗೇನೋ ಆಗಿರಲ್ಲ ರೀ. ಇವಾಗ ಇದಕ್ಕೆ ನೋಡಿರಿ ಒಂದು ಎರಡು ಟೇಬಲ್ ಸ್ಪೂನಷ್ಟು ಆಯಿಲನ್ನು ಹಾಕೋತಾ ಇದ್ದೇನೆ. ಅಂದರೆ ಇದು ಸ್ವಲ್ಪ ನಮಗೆ ಸಾಫ್ಟಾಗಿ, ಅಂದರೆ ಇದು ಅಂಟುಕೊಳ್ಳೋ ಚಾನ್ಸ್ ಇರುತ್ತೆ. ಅಂದರೆ ನಾನು ಫಸ್ಟ್ ಒಂದು ಟೈಮ್ ಮನೆಯಲ್ಲಿ ಮಾಡಿದ್ದೆ, ಆ ಟೈಮ್ನಲ್ಲಿ ಅಂದರೆ ಆಯಿಲ್ ಹಾಕ್ಲಾರ್ದೇ ಮಾಡಿದ್ದೆ, ಸ್ವಲ್ಪನೇ ಅದು ಅಂಟ್ಕೊಂಡಂಗೆ ಆಗಿತ್ತು ರೀ. ಈ ಥರ ನಾವು ಆಯಿಲ್ ಸ್ವಲ್ಪ ಆಯಿಲನ್ನು ಇದಕ್ಕೆ ಚೆನ್ನಾಗಿ ಈ ಥರ ಹಚ್ಚಿಬಿಟ್ರೆ ನೋಡಿರಿ ನಮಗೆ ಶಾವಿಗೆ ಬಿಡಿ ಬಿಡಿಯಾಗಿ ಬರುತ್ತೆ. ನಾವು ಮಾಮೂಲಿ ಗೋಧಿ ಹಿಟ್ಟಿನ ಶಾವಿಗೆ ಯಾವ ಥರ ಮಾಡ್ತೀವಿ ನೋಡಿರಿ ಅದೇ ಥರನೇ ಬರುತ್ತೆ. ಇವಾಗ ಇದು ನಾನು ಅಪ್ಲೈ ಮಾಡಿದ್ದೀನಿ ರೀ. ಇವಾಗ ನಮ್ಮದಿಲ್ಲಿ ನೀರು ಕುದಿ ಬರ್ತಾ ಇದೆ. ಇದರೊಳಗೆ ನಾವು ಇದನ್ನು ಹಾಕಿ ಈ ಥರನೇ ನೋಡಿರಿ ಎಲ್ಲವನ್ನು ಹಾಕ್ಕೊಂಡ್ಬಿಟ್ಟು ಒಂದು ಎರಡರಿಂದ ಮೂರು ನಿಮಿಷಗಳ ಕಾಲ ಇದನ್ನು ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಟು ಬೇಯಿಸಿದ್ರೆ ಸಾಕು. ಇವಾಗ ನೋಡ್ಬೋದ್ರಿ ನಾನು ಎಲ್ಲವನ್ನು ಇಟ್ಕೊಂಡಿದ್ದೇನೆ. ಇದನ್ನು ಒಂದು ಮೂರು ನಿಮಿಷಗಳ ಕಾಲ ಬೇಯಿಸಿದ್ರೆ ಸಾಕು, ನಮಗೆ ಇದು ರೆಡಿ ಆಗುತ್ತೆ ಶಾವಿಗೆ. ಇವಾಗ ನಮ್ಮದು ಒಂದು ಮೂರು ನಿಮಿಷ ಆಗಿದೆ ರೀ. ಇವಾಗ ನಮ್ಮದು ನೋಡೋಣ, ಇದನ್ನು ನೋಡ್ಬೋದು, ಈ ಥರನೇ ಬಿಡಿ ಬಿಡಿಯಾಗಿ ಆಗಿದೆ ನೋಡ್ಬೋದು ರೀ. ಇಷ್ಟಾದರೆ ಸಾಕು ನಮಗೆ. ಈಗ ನಾನು ಸ್ಟವನ್ನು ಆಫ್ ಮಾಡ್ಕೋತಾ ಇದ್ದೀನಿ ರೀ. ಇದನ್ನು ಮುಚ್ಚಳವನ್ನು ಮುಚ್ಚಿ ಒಂದೆರಡು ನಿಮಿಷ ನಾವು ಒಗ್ಗರಣೆ ಹಾಕೋ ತನಕ ಇಷ್ಟ ಮುಚ್ಚಿ ಇಡೋಣ ರೀ. ಇವಾಗ ನೋಡ್ಬೋದು ನಾನಿಲ್ಲಿ ಒಂದು ಪಾತ್ರೆಯನ್ನು ಇಟ್ಕೊಂಡಿದ್ದೀನಿ ರೀ. ಇದಕ್ಕೆ ನೋಡಿರಿ ಸ್ವಲ್ಪನೇ ನಾನು ಅಂದರೆ ಆಯಿಲ್ ಜಾಸ್ತಿ ಬೇಕಾಗಲ್ಲ, ನಾವು ಶಾವಿಗೆಗೆ ಆಯಿಲ್ ಅಪ್ಲೈ ಮಾಡಿದ್ದೇವೆ ರೀ. ಹಾಗಾಗಿ ಈಗ ನಾನಿಲ್ಲಿ ಒಂದೂವರೆ ಟೇಬಲ್ ಸ್ಪೂನಷ್ಟು ಕಡಲೆಬೇಳೆ, ಒಂದು ಅರ್ಧ ಟೀ ಸ್ಪೂನಷ್ಟು ಉದ್ದಿನಬೇಳೆ ಹಾಕೋತಾ ಇದ್ದೀನಿ ರೀ. ಇವಾಗ ನಮ್ಮದು ಸ್ವಲ್ಪನೇ ಇದನ್ನು ಸ್ವಲ್ಪನೇ ಲೈಟ್ ಗೋಲ್ಡನ್ ಬ್ರೌನ್ ಬಂದರೆ ಸಾಕು ರೀ. ಇದನ್ನು ನಾವು ಮಾಮೂಲಿ ಉಪ್ಪಿಟ್ಟಿಗೆ ಹೆಂಗೆ ಬಾಡಿಸ್ಕೋತೀವಿ ಅದೇ ಥರನೇ ರೀ. ಇವಾಗ ಇದಕ್ಕೆ ಸ್ವಲ್ಪನೇ ಈರುಳ್ಳಿ, ಒಂದು ಮೀಡಿಯಮ್ ಸೈಜಿಂದ ಈರುಳ್ಳಿಯನ್ನು ತೊಗೊಂಡಿದ್ದೀನಿ ರೀ. ಇವಾಗ ನಾವು ಇದನ್ನು ಈರುಳ್ಳಿ ಒಂದು ಹಾಫ್ ಫ್ರೈ ಮಾಡ್ಕೊಂಡ್ರೆ ಸಾಕು ರೀ. ಇವಾಗ ಇದಕ್ಕೆ ನೋಡಿರಿ ಕೊತ್ತಂಬರಿ ಸೊ ಕೊರವೆ ಸೊಪ್ಪನ್ನು ಹಾಕೊಳ್ಳೋಣ. ಇವಾಗ ಇದನ್ನು ಸ್ವಲ್ಪ ಹಾಕಿಬಿಟ್ಟು ಬಾಡಿಸ್ಕೊಳ್ಳೋಣ ರೀ. ಇವಾಗ ಇದಕ್ಕೆ ನೋಡಿರಿ ಸ್ವಲ್ಪ ನಾವು ಬಾಡಿಸ್ಕೊಂಡಾಗಿದೆ. ಎರಡು ಹಸಿಮೆಣಸಿನ್ಕಾಯಿ ಈ ಥರನೇ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಇವಾಗ ಇದು ಹಾಕೊಂಡ್ಮ್ಯಾಗೆ ಒಂದು ನಾಲ್ಕು ಬೀನ್ಸು, ಒಂದು ಕ್ಯಾರೆಟನ್ನು ಹಾಕ್ಕೋತಾ ಇದ್ದೀನಿ ರೀ. ಯಾವ ಥರ ಆದ್ರೂ ಕಟ್ ಮಾಡಿ ಹಾಕ್ಬೋದು. ನಾನು ಸ್ವಲ್ಪ ದಪ್ಪನೇ ಸ್ವಲ್ಪ ದಪ್ಪನೇ ಕಟ್ ಮಾಡ್ಕೊಂಡಿದ್ದೀನಿ ರೀ. ಇದನ್ನು ಸ್ವಲ್ಪ ಸ್ಲೋ ಫ್ಲೇಮ್ನಲ್ಲೇ ಇಟ್ಟು ಮಾಡಬೇಕ್ರಿ, ಅಂದರೆ ಸ್ವಲ್ಪ ಇದು ನಮಗೆ ಬೇಯ್ಬೇಕು ನೋಡಿರಿ. ಹಾಗಾಗಿ ಇದನ್ನು ಇವಾಗ ನೋಡ್ಬೋದು ರೀ ನಮ್ಮದು ಇದು ಕೆಂಪಗಾಗಿದೆ. ಇವಾಗ ಇದಕ್ಕೆ ಒಂದು ನಾಲ್ಕು ಟೇಬಲ್ ಸ್ಪೂನ್ ನೀರು ಹಾಕೋತಾ ಇದ್ದೀನಿ. ಒಂದು ಕಾಲು ಚಮಚದಷ್ಟು ಅರಿಶಿನ ಹಾಕ್ಕೊಂಡಿದ್ದೀನಿ ರೀ. ಸ್ವಲ್ಪನೇ ರುಚಿಗೂ ತಕ್ಕಷ್ಟು ಉಪ್ಪು, ಕಲ್ಲುಪ್ಪನ್ನು ಸೇರಿಸ್ತಾ ಇದ್ದೀನಿ ರೀ. ಇದು ಸ್ವಲ್ಪನೇ ನಮಗೆ ಬೇಯ್ಬೇಕ್ರಿ, ಅಂದರೆ ನಾವು ಇದು ಬೀನ್ಸ್ ಹಾಕಿದ್ದೀವಿ ನೋಡಿರಿ, ಹಾಗಾಗಿ ಇದನ್ನು ಸ್ವಲ್ಪನೇ ಬೇಯಿಸೋಣ, ಸ್ವಲ್ಪ ನೀರು ಕಡಿಮೆ ಆಗೋ ತನಕ. ಇವಾಗ ಇವಾಗ ನಮ್ದು ಇದನ್ನು ತೆಗೆದಿದ್ದೀನಿ ರೀ ನಾನು ಮುಚ್ಚಳ. ಈ ಶಾವಿಗೆ ನೋಡಿರಿ ನಾವು ಬೇಯಿಸಿದ್ದು ಇದಕ್ಕೆ ಹಾಕೊಳ್ಳೋಣ. ಇವಾಗ ನೋಡ್ಬೋದು ರೀ ನಾನು ಇದನ್ನು ಈ ಥರನೇ ಬಿಡಿಸ್ಕೊತಾ ಇದ್ದೀನಿ. ಅಂದರೆ ಇದು ಸ್ವಲ್ಪನೇ ನಾವು ಹಬೆನಲ್ಲಿ ಬಿಟ್ಟು ನೋಡಿರಿ ಈ ಥರನೇ ಬಿಡಿ ಬಿಡಿಯಾಗಿ ಬರುತ್ತೆ ನಮಗೆ. ಇವಾಗ ನಾನು ಇದನ್ನು ಬಿಡಿ ಬಿಡಿಯಾಗಿ ಮಾಡ್ಕೊಂಡಿದ್ದೀನಿ ರೀ. ಇದು ಮಾಡಬೇಕಾದ್ರೆ ನಿಮಗೆ ಒಂದು ನಾಲ್ಕೈದು ಟೇಬಲ್ ಸ್ಪೂನ್ ನೀರು ಬೇಕಿದ್ದರೆ ಹಾಕ್ಕೊಳ್ಳಿ. ಅಂದರೆ ಅದು ಸ್ವಲ್ಪ ಅದು ಎಲ್ಲ ಅಂಟ್ಕೊಂಡಂಗೆ ಆಗಿರ್ತದೆ ನೋಡಿರಿ. ಅದನ್ನು ಬಿಡಿಸ್ಬೇಕಾದ್ರೆ ಸ್ವಲ್ಪನೇ ನೀರು ಹಾಕಿ ಈ ಥರನೇ ಬಿಡಿಸ್ಕೊಂಡ್ರು ನಿಮಗೆ ಬಿಡಿ ಬಿಡಿ ಆದಂಥ ಉಪ್ಪಿಟ್ಟು ರೆಡಿಯಾಗುತ್ತೆ. ಈಗ ನಮ್ಮದಿದು ನೀರೆಲ್ಲ ಕಡಿಮೆ ಆಗಿದೆ ರೀ, ನಮ್ಮದಿದೆಲ್ಲ ಬೆಂದಿದೆ ನೋಡಿರಿ. ಇವಾಗ ನಾವು ಇದಕ್ಕೆ ಶಾವಿಗೆಯನ್ನು ಹಾಕ್ಕೊಳ್ಳೋಣ. ಬೇಯಿಸಿರುವಂಥ ಶಾವಿಗೆ ಇದನ್ನು ಹಾಕಿ ಸ್ವಲ್ಪನೇ ಇದನ್ನು ಈ ಥರನೇ ಚೆನ್ನಾಗಿ ನಾವು ಮಿಕ್ಸ್ ಮಾಡೋಣ. ಇವಾಗೆಲ್ಲ ಶಾವಿಗೆಯನ್ನು ಹಾಕ್ಕೊಳ್ಳೋಣ.
ಇವಾಗ ನಾವು ಎಲ್ಲವನ್ನು ಶಾವಿಗೆ ಹಾಕೊಂಡಿದ್ದೇವೆ ರೀ. ಇದನ್ನು ಹಾಕಿದ್ಮೇಲೆ ಒಂದು ಎರಡು ನಿಮಿಷಗಳ ಕಾಲ ಇದನ್ನು ಸ್ವಲ್ಪ ಮಿಕ್ಸ್ ಮಾಡಿ ಸ್ವಲ್ಪನೇ ಬೇಯಿಸಿದ್ರೆ ಸಾಕು. ಇವಾಗ ನೋಡ್ಬೋದು ರೀ, ಮುಚ್ಚಳ ಮುಚ್ಚಿ ಒಂದು ಎರಡು ನಿಮಿಷಗಳ ಕಾಲ ಬೇಯಿಸ್ಕೊಳ್ಳೋಣ, ಸ್ಲೋ ಫ್ಲೇಮ್ನಲ್ಲೇ ಇಟ್ಟು. ಇವಾಗ ನೋಡೋಣ ರೀ, ನಮ್ಮದು ಎರಡು ನಿಮಿಷ ಆಗಿದೆ. ಇದನ್ನು ನಾವು ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಸಾಕು. ನೋಡ್ಬೋದು ನಮ್ಮದು ಬಿಡಿ ಬಿಡಿಯಾಗಿ ನಮ್ಮದು ತಳ ಏನು ಹಿಡಿದಿಲ್ಲ ನೋಡ್ಬೋದು ರೀ. ನಾನು ಮಾಮೂಲಿ ಮಾಡುವಂತಹ ಪಾತ್ರೆಯಲ್ಲೇ ಮಾಡಿದ್ದೇನೆ. ಇವಾಗ ಕೊನೆಯದಾಗಿ ನೋಡಿರಿ, ನಾವು ಇದಕ್ಕೆ ಇವಾಗ ನಾವು ಸ್ಟವನ್ನು ಆಫ್ ಮಾಡ್ಕೊಂಡ್ರಿ. ಇವಾಗ ಒಂದು ಅರ್ಧ ಕಾಯಿ ಹೋಳು, ಸ್ವಲ್ಪನೇ ಕೊತ್ತಂಬರಿ ಸೊಪ್ಪು ಹಾಕಿ ಜಸ್ಟ್ ಮಿಕ್ಸ್ ಮಾಡಿದ್ರೆ ಸಾಕು. ಅಂದರೆ ನಮಗೆ ಇದು ರೆಡಿ ಆಗುತ್ತೆ. ಇವಾಗ ನೋಡ್ಬೋದು ರೀ, ನಮ್ಮದು ಇದು ರೆಡಿ ಆಗಿದೆ. ನಾನು ತೆಂಗಿನಕಾಯಿ ತುರಿ ಹಾಕಿದ್ಮೇಲೆ ಆಫ್ ಮಾಡಿದ್ದೆ. ತುಂಬ ಚೆನ್ನಾಗಿ ಬರುತ್ತೆ, ಒಳ್ಳೆ ಟೇಸ್ಟ್ ಇರುತ್ತೆ. ನೀವು ಮನೆಯಲ್ಲಿ ಒಂದು ಸತಿ ಟ್ರೈ ಮಾಡಿ ನೋಡಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ವಿಡಿಯೋನ ನೋಡಿದ್ದಕ್ಕಾಗಿ ಧನ್ಯವಾದಗಳು.